ಕ್ಯಾಮ್ರಾನಿಂದ ಹುಡುಗರು ಕಣ್ಣೀರು ನಮಗೆ ಇದೇ ರೋಡಿಗೆ ಈ ರೋಡಿಗೆ ಪೂರಾ ಹುಡುಕಿ ಕೆನಲ್ದವ್ರಿಗೆ ಎರಡರಿಂದ ಮೂರು ಸಲ ಕೇಳಿದ್ರಿ, ಇಲ್ಲ ಸಣ್ಣ ಹುಡುಗರು ಬಿಡಂಗಿಲ್ಲ ಅಂದ್ರಿ. ಬಿಡಂಗಿಲ್ಲ ಅಂದ್ರೆ ಆಜು ಬಾಜು ಎಲ್ಲ ಕಡೆ ಓಣಿ ಪೂರಾ ಹುಡುಕಾಡಿದ್ರು, ಅಲ್ಲಿ ಸಿಗಲಿಲ್ಲ. ರಾತ್ರಿ ಬಂದು ಹನ್ನೆರಡು ಒಂದಕ್ಕಾದ್ರೂ ಹುಡುಕಿದ್ರು ನಾವು ಇಲ್ಲಿ. ಅವಾಗ ಕೇಳಿದಿಲ್ಲ, ಸಣ್ಣ ಹುಡುಗರು ಬಿಡಂಗಿಲ್ಲ ಅಂತ ಹೇಳ್ಯಾರ. ಈಗ ಹೆಂಗೆ ಬರ್ತೀರಿ ಪೋಸ್ಟ್ ಮಾರ್ಟಮ್ ಇಲ್ಲಿ ಬಾಡಿ? ಅದೇ ಬೇಕಾಗಿದೆ ನಮಗೆ, ಅದಕ್ಕೆ ನ್ಯಾಯ ಬೇಕು ರೀ ಸದ್ಯಕ್ಕೆ.
ಹ್ಞೂ ಈಗ ಏನು ಬೇಡಿಕೆ ಏನು ಇಟ್ರಿ ನೀವೆಲ್ಲ ಈಗ?
ನ್ಯಾಯ ಬೇಕ್ರೆ ನಿನ್ನೆ ನಮಗೆ ಇಲ್ಲ ಅಂದನ್ರಿ ಅವ. ಮೂರಿಂದ ನಾಲ್ಕು ಸಲ ಕೇಳೋಣ, ಹುಡುಗರು ಬಿಡಂಗಿಲ್ಲ ಅಂತ ಹೇಳ್ಯಾರ. ಮತ್ತು ಈಗ ರಾತ್ರಿ ಕೇಳೋಣ, ಮತ್ತು ಹುಡುಗಿಯೋದು ಅವಾಗ ಸಿಗ್ಲಿಲ್ಲ ರೀ. ಈಗ ಬಾಡಿಗಳು ಸಿಕ್ಕ್ಯಾವ್ರಿ. ಹಂಗೆ ಹುಡುಗರು ಒಳಗೆ ಹೋದ್ರಿ, ಕಂಪೌಂಡ್ ಕಟ್ಟಬೇಕು, ಇಲ್ಲ ಏನಾರ ತಂತಿ ಕಟ್ಟಬೇಕು, ಇಲ್ಲ ಸಿ ಸಿ ಕ್ಯಾಮ್ರಾ ಇರಬೇಕು. ಹಾಂ, ಸೇಫ್ಟಿ ಏನಾರ ಬೇಕಿಲ್ಲ ರೀ. ಅಲ್ಲೇ ಅಲ್ಲೇ ಬಾಜುಗೆ ಫ್ಯಾಕ್ಟ್ರಿ ಅದಾರ, ಕ್ಯಾಮ್ರಾ ಅದಾರ ಸರ್.
ಈಗ ಏನಾಗ್ಬೇಕಂತೀರಿ ನೀವು? ಏನು ಏನು ಬೇಡಿಕೆ ಇಟ್ಟಿರಿ ನೀವು?
ನ್ಯಾಯ ಬೇಕ್ರಿ ಸರ್ ನಮಗೆ, ನಮಗೇನು ಬೇಡ ನ್ಯಾಯ ಬೇಕ್ರಿ ಇದಕ್ಕೆ.
ಈ ಸತ್ ಹುಡುಗರ ಹೆಸರು ನೀವು
ಅದ ಏನು ನ್ಯಾಯ ಬೇಕು?
ಒಬ್ಬನ ವಿಜಯ್ ರೀ, ಒಬ್ಬ ಮೇರ, ಒಂದು ಹುಡುಗಿ ಅಶ್ವಿಕಾ. ಅದಕ್ಕಾಗಿ ನಮಗೆ ನ್ಯಾಯ ಬೇಕು ಸರ್. ಈಗ ಒಟ್ಟು ಏನಾದ್ರು ಆಡ್ಬೋದು ಬಂದ್ರೆ ಸರ್.
ಈ ಆಡ್ಕೋತ ಬಂದಿದ್ದಾರೆ ಹೆಂಗ್ರಿ ಅವ್ರು?
ಎಲ್ಲಿಂದ ಎಲ್ಲಿಂದ ಬಂದವರು?
ಇಲ್ಲ ಚಾಬುಕ್ ಸರಿಂದ ಸ್ವಲ್ಪ ಮುಂದೆ ಫ್ಯಾಕ್ಟ್ರಿ ಅದಲ್ಲ ರಂಜಿಗನವ್ರದ್ದು ರೀ, ಆ ಫ್ಯಾಕ್ಟ್ರಿಯಿಂದ ಮುಂದೆ ಬಂದರೆ ಕ್ಯಾಮ್ರಾನ ಗೊತ್ತಾಗಿರಲ್ಲ. ಇದ್ರ ಮುಂದಿನ ಕ್ಯಾಮ್ರಾಗಳು ಏನೂ ಇಲ್ಲ ರೀ. ಈಗ ಸೈಡಿಗೆ ಕಂಪೌಂಡಿಗೆ ಅದು ತಂತಿರಿ ಕಟ್ಕೋಬೇಕು ಒಂದು. ಇಲ್ಲ ಆರು ಮಂದಿ ಹೋಮ್ ಗಾರ್ಡ್ಗಳು ಅದಾರ ರೀ, ಅದ್ರಾಗ ನಾಲ್ಕು ಮಂದಿ ಇರ್ಬೇಕಿಲ್ಲ ರೀ, ಒಬ್ಬರು ಇಲ್ಲ ರೀ. ಕೇಳಿದ್ರೆ ಇವ ಬಂದಿಲ್ಲ, ಹುಡುಗರು ಬಂದಿಲ್ಲ ಹಂಗೆ ಹೇಳ್ಯಾರ ರೀ. ಈಗ ಮಾತ್ರ ಪೋಸ್ಟ್ ಮಾಡಿ ಹುಡುಗರು ಇಲ್ಲೇ ಸಿಕ್ಕವ್ರಿ. ಈಗ ಅದ್ರ ಸಂಬಂಧ ನಮ್ಗೆ ಏನಾರ ನ್ಯಾಯ ಬೇಕು ಸರ್. ಈಗ ಲಖನ್ ಜಿಪ್ರ ಸರ್.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಹಲೋ, ಈ ರೋಡಿಗೆ ಇದು ವಾಟರ್ ಫಿಲ್ಟರ್ ಏನು ಸ್ಯಾಂಕ್ಷನ್ ಆಗ್ಯಾವ್ರಿ, ಇವು ಒಳಗೆ ಅಷ್ಟೇ ಸೇಫ್ಟಿ ಐತ್ರಿ. ಮೇನ್ ರೋಡಿಗೆ ಒಟ್ಟೆ ಸೇಫ್ಟಿ ಇಲ್ಲ, ವಾಚ್ಮ್ಯಾನ್ ಇಲ್ಲ, ಕಂಪೌಂಡ್ ಇಲ್ಲ. ಇದರ ಜವಾಬ್ದಾರಿ ಯಾರ್ದ್ರಿ? ಇದು ರೊಕ್ಕ ಸ್ಯಾಂಕ್ಷನ್ ಆಗ್ಯಾವೋ ಇಲ್ಲ? ಕಂಪೌಂಡ್ ಕಟ್ಲಾಕ ಸ್ಯಾಂಕ್ಷನ್ ಆಗಿದ್ರ ಅದು ರೊಕ್ಕ ಎಲ್ಲ ಹೋಗ್ಯಾವ್ರಿ, ಯಾರ ಮನೆಗೆ ಹೋಗ್ಯಾವ್ರಿ, ಯಾರು ಕಟ್ಕೊಂಡಾರ್ರಿ? ಈಗ ಇದರದ ಜವಾಬ್ದಾರಿ ಯಾರ್ದ್ರಿ? ಈಗ ಮೂರು ಹುಡುಗರು ಅದಾವ್ರಿ, ಅದರ್ಲಿಂದ ಎರಡು ಬೀಗ್ರ ಅದಾವು, ಗದಗ್ಲಿಂದ ಬಂದಿದೆ, ಸೂಟಿಗೆ ಬಂದಾರ್ರಿ ಇಲ್ಲಿ. ಅವ್ರು ನಮ್ಮ ಅತ್ತಿ ಮನೆಗೆ ಬಂದಾವು, ಅವ್ರು ಸೂಟಿಗೆ ಬಂದಾನ. ನಮ್ಮ ಅಣ್ಣನ ಮಗ ಒಂದ್ ಅದಾನ್ರಿ. ಮೂರು ಹುಡುಗರು ಅಲ್ಲೇ ಒಳಗೆ ಬಿದ್ದಾವ್ರಿ. ಇದರದ ಜವಾಬ್ದಾರಿ ಯಾರ್ದ್ರಿ? ಇದೇ ಕಂಪೌಂಡ್ ಇದ್ರ ಅದು ಹುಡುಗರಿಗೆ ಒಳಗೆ ಹೆಂಗೆ ಹೋಗ್ತಿದ್ರಿ? ವಾಚ್ಮ್ಯಾನ್ ಇಲ್ಲ, ಅದಾವ ವಾಚ್ಮ್ಯಾನ್ ಇಬ್ರು ಅದಾರ. ಏನ್ ಮಾಡ್ತಾರ? ರಾತ್ರಿ ದಾರು ಕುಡ್ಕೋತ ನಿಂದಿರ್ತಾರೆ. ಎಲ್ಲಾ ಸೈಡಿಗೆ ನೋಡ್ರಿ, ದಾರು ಬಾಟ್ಲಿ ಬೇರೆ ಬಾಟ್ಲಿ ಎಷ್ಟು ಅದಾವು. ಅದರದ ಜವಾಬ್ದಾರಿ ಯಾರ್ದ್ರಿ? ಸ್ಯಾಂಕ್ಷನ್ ಆಗಿದ್ದು ರೊಕ್ಕ ಎಲ್ಲಿ ಹೋಗ್ಯಾವ್ರಿ? ಯಾರು ತಿಂದಾರ್ರಿ?
ಈ ಹುಡುಗರು ಎಲ್ಲಿ ಹೋಗಿದ್ರು, ಯಾವಾಗ ಬಂದಿದ್ರು?
ಹುಡುಗರು ನಿನ್ನೆ ಮುಂಜಾನೆ ಮನೆ ಮುಂದೆ ಆಟ ಆಡ್ಕೋತ ಆಡ್ಕೋತ ಬಂದಾರ್ರಿ. ಬರಾನ ಅವ್ರ ಮನ್ಯಾಗ ಸರಿಯಾಗ ಸಿ ಆಯ್ತವಾರಿತ್ತು, ಇಲ್ಲ ಓಣ್ಯಾಗ ಆಟ ಆಟ ಆಡ್ಕೋತ ಕುಂಡಿರ್ಬೇಕು ಅಂದ ಬಿಟ್ಟಾರಿ. ಮೂರ ಮೂರುವರೆಗೆ ನೋಡ್ಲಕ್ ಚಾಲು ಮಾಡ್ಯಾರ, ಸಿಗ್ಲಿಲ್ಲ. ನಾವು ಎಲ್ಲ ಕಡೆ ಹೋಗಿವಿ, ನೋಡೀನಿ, ಮೊಬೈಲ್ ಬಿಟ್ಟೀನಿ, ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟೀನಿ. ಆದ್ರೂ ಪೊಲೀಸ್ ಸ್ಟೇಷನ್ದಾಗ ಬರೀ ಕಂಪ್ಲೇಂಟ್ ತೊಗೊಂಡಾರ, ಮುಂದೆ ಏನು ಜವಾಬ್ದಾರಿ ಮಾಡಿಲ್ಲ. ಈಗ ಮುಂಜಾನೆ ಈಗ ನಮಗೆ ನ್ಯಾಯ ಬೇಕು.
ಈಗ ಏನಾಗ್ಬೇಕಂತೀರಿ ಈಗ ಈಗ ಏನಾಗ್ಬೇಕಂತೀರಿ ಈಗ?
ಇದು ಎದರ ಸಂಬಂಧ ಆಗೈತಿ? ಇದು ಕಂಪೌಂಡ್ ಇದ್ರ ಹುಡುಗರ ಒಳಗೆ ಹೆಂಗ್ ಹೋಗ್ತಿದ್ದು?
ಅಂದ್ರೆ ಒಂಟಿ ನೋಡಿ ಬೆನ್ನತ್ ಬಂದಾರನ್ರಿ?
ಯಾರೀ ಒಂಟೆ ಇಲ್ಲ, ಸಿ ಸಿ ಟಿವಿ ನೀ ಚೆಕ್ ಮಾಡ್ಯಾರ್ರಿ. ಈಗ ನಮ್ಮ ಕಡೆ ಅದರದ್ದು ಪ್ರೂಫ್ನೇ ಅದಾವ್ರಿ. ಅದು ಮಧ್ಯಾಹ್ನದಾಗ ಸುಮ್ಮ ನೋಡುರ ನೋಡುನ್ ಒಳಗೆ ಏನಾರ ಐತನ್ ನೋಡಾಕ್ ಹೋಗಾನ ಅದು ಕಾಣಿಸ್ತಿಲ್ಲ.
ಅವ ತಿನ್ಕೊಂಡು ಹೋಗೋದಿದ್ರು.
ಎಸ್ ನಿಮ್ಮ ಹೆಸರು ಹೇಳಿ ಸರ್.
ಬಾಬುರಾವ್ ದಹಿಂಡೇರಿ.
ಸರ್, ನಿನ್ನೆ ನಮ್ಮ ಮುಂಜಾನೆ ಹತ್ತುವರೆ ಹುಡುಗರು ಒಂಟಿ ಬಂದ ಅಂತ ಹೇಳಿ ಈ ಕಡೆ ತಿರ್ಗಾಡಕ್ಕೆ ಬಂದಿದ್ರು. ಇಲ್ಲಿಂದ ಹತ್ತುವರೆ ಪೌಣೆ ಹನ್ನೊಂದಕ್ಕೆ ಇಲ್ಲಿಂದ ನಡ್ಕೋತ ಬಂದಾರ್ರಿ. ಇಲ್ಲಿ C C C C T V camera ಇಲ್ಲಿ ಚೆಕ್ ಮಾಡಿದೆವು ನಾವು. ಅಂಜಿಖಾನಿ ಅವ್ರದ್ದು ಫ್ಯಾಕ್ಟ್ರಿ ಅದ, ಅಲ್ಲಿ ಪೌಣೆ ಹನ್ನೊಂದಕ್ಕೆ ಇಲ್ಲಿ ಹೋಗಿದ್ದಿತ್ತು. ಅದ್ರ ಮುಂದಿನ ಸಿ ಸಿ ಟಿ ವಿ ಒಳಗೆ ಏನೂ ಇರಲಿಲ್ಲ. ನಾವು ಇಲ್ಲಿ ಬಂದು ನಾಲ್ಕೈದು ಸಲ ಬಂದು ಕೇಳಿದೆವು ರೀ, ಒಬ್ಬರು ವಾಚ್ಮ್ಯಾನ್ ಯಾರೂ ಬಂದಿಲ್ಲ ಅಂತ ಹೇಳಿದರು. ಇಲ್ಲಿ ಒಂದು ಗೇಟ್ ಇಲ್ಲ, ಸೆಕ್ಯೂರಿಟಿ ಇಲ್ಲ, ಏನೂ ರೆಸ್ಪಾನ್ಸ್ ಇಲ್ಲ. ಇದು ಕಾರ್ಪೊರೇಷನದ ಬೇಜವಾಬ್ದಾರಿಯಿಂದ ನಮ್ಮ ಹುಡುಗರು ಮೂರು ಒಳಗೆ ಹೋಗ್ಯಾರ. ಇಲ್ಲಿ ನಮಗೆ ರಾತ್ರಿ ಒಂದು ಗಂಟೆಗೆ ಬಂದ್ರು ಯಾರೂ ಇಲ್ಲ, ಎದಕ್ಕೆ ಒಳಗೆ ಬಂದಿರ ಅನ್ನೋದು ಕೇಳಿಲ್ಲ. ಈಗ ನಾವು ಈಗ ನಮಗೆ ಅಗಳೇನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಬರ್ಸಿದ ಮ್ಯಾಗು ಪೊಲೀಸರು ನಮಗೇನು ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದರೂ ನಮಗೆ ಡೌಟ್ ಬಂದ ನಾವು ಇಲ್ಲಿ ಒಳಗೆ ಚೆಕ್ ಮಾಡಿದೆವು, ಮೂರು ಮೂರು ಹೆಣ ತೇಲಿಕತ್ತಿದ್ದು ಸರ್. ಅವಾಗ ಬಂದಾಗ ಪೊಲೀಸರು ಬಂದು ಹೇಳ್ಯಾರ, ಅವಾಗ ಎತ್ತು ಹೊರಗೆ ತೆಗೆದ್ರು. ನಾವು ನಮ್ಮ ಜಾ ನಮಗೆ ನ್ಯಾಯ ಬೇಕಂತ ಹೇಳಿ ಪ್ರೊಟೆಸ್ಟ್ ಮಾಡಿದೆವು. ಡಿ ಸಿ ಸಾಹೇಬರು ಬಂದಿದ್ದರು, ನಮಗೆ ಏನಾಗ್ತದೆ ಕಾನೂನು ಕ್ರಮ ಕಾನೂನು ಪ್ರಕಾರ ನಮಗೆ ನ್ಯಾಯ ಕೊಡಿಸ್ತೀನಿ, ಏನು ಪರಿಹಾರ ಅನ್ನೋದು ಕೊಡಿಸ್ತೀನಿ ಅಂತ ಹೇಳಿದ್ರು.
ಹುಡುಗರು ಯಾರು?
ಹುಡುಗನ ಹೆಸರು ಒಬ್ಬ ಬಿಜಾಪುರದವ ಮಿಹಿರ್ ಶ್ರೀಕಾಂತ್ ಜಾನಗೋಳೆ ಅಂತ ರೀ. ಆಮ್ಯಾಗ ಇಬ್ಬರು ಗದಗದವ್ರು ಇದ್ದರು, ಒಬ್ಬಾಕಿ ಅನುಷ್ಕಾ ಅನಿಲ್ ದಹಿಂಡೆ, ಇನ್ನೊಬ್ಬರು ವಿಜಯ್ ಅನಿಲ್ ದಹಿಂಡೆ. ಅವರಿಬ್ಬರು ಗದಗದವ್ರಿ. ಅಜ್ಜಿ ಮಕ್ಕಳಿಗೆ ಸಮ್ಮರ್ ವೆಕೇಶನ್ಗೆ ಬಂದಿದ್ರು.
ಹ್ಞೂ ಹ್ಞೂ
ಆಟ ಆಡಕ್ಕೆ ಹೋಗಿ ಇಲ್ಲಿ ಒಳಗೆ ಬಂದಾರ ಅವ್ರು.
ನೀವು ಇಡೀ ದಿನ ಹುಡ್ಕಾಡಿರಿ ನೀವು?
ಇಡೀ ದಿನ ಇಲ್ಲ ಸರ್, ಇಡೀ ದಿನ ರಾತ್ರಿ ಎರಡೂ ಹುಡುಗ ಇನ್ನೂ ತನಕ ಹುಡ್ಕಾಡ್ಲಿಲ್ಲ ಸರ್. ನಾವು ಯಾರೂ ಮನೆಗೆ ಹೋಗಿಲ್ಲ, ಅಷ್ಟು ಹುಡುಕಾಡಿದ್ದೇವೆ ಸರ್. ಲಾಸ್ಟಿಗೆ ಇಲ್ಲಿ ನಮಗೆ ಭಾಳ ಡೌಟ್ ಬಂತು. ಜ್ಯೋತಿ ಫ್ಯಾಕ್ಟ್ರಿದ ಕ್ಯಾಮ್ರಾ ಚೆಕ್ ಮಾಡಿದ್ದೀವಿ, ಅಲ್ಲಿ ಏನೂ ಕಂಡಿಲ್ಲ ಅಂತ ಹೇಳಿ ಮತ್ತೆ ಒಳಗೆ ಬಂದೀವಿ. ಒಳಗೆ ಹುಡ್ಕಾಡ್ದಾಗ ಮ್ಯಾಗ ಹೆಣ ತೆಲ್ಲಿಕತ್ತಿದ್ದು ಸರ್.
ತಮ್ಮ
ನನ್ನ ಹೆಸರು ರಾಜು ಭಾಗಾನಗರೆ.
ಅದ ಅದ ಅವ್ರವ್ರು ಮಾ ಮಾತಾಡ್ಬೇಕ್ರ ಅವ್ರು ಏನು ಮಾಡಕ್ಕಾಗಲ್ಲ.
ಮಾಡ್ಬೇಕ್ರಿ ಸೆಕ್ಯೂರಿಟಿ. ಅಲ್ಲೇ ರೊಕ್ಕ ಖರ್ಚು ಮಾಡ್ತೀರಿ ಕೋಟ್ಯಾಗಟ್ಲೆ, ಅಲ್ಲೇ ನಾಲ್ಕು ತಂತೆ ಹಾಕಕ್ ಆಗಂಗಿಲ್ಲ. ನಮ್ಮ ಜೀವ ಹೋದು ಅಲ್ಲಿ ಯಾರು ಹೇಳ್ತಾರ? ಸಮಾಧಾನ ಏನ ಕಾಕರವ ಸಮಾಧಾನ ಮಲ್ಲತ್ತಾರ. ತೆಗೀರಿ ಸರ್, ಅದು ತೆಗೀರಿ ಅವ್ರಿ.
घरला नेलं दिसतंय बघा.
ಪೋಷಕರ ಆಕ್ರಂದನ.
ನ್ಯಾಯ ಕೊಡ್ಬೇಕ್ರಿ ನಮಗ. ಆ, ಇಲ್ಲಿ ಒಂದ್ ಗೇಟ್ ಇಲ್ಲ, ಕಾಂಪೌಂಡ್ ಇಲ್ಲ, ವಾಚ್ಮ್ಯಾನ್ ಇಲ್ಲ. ರೊಕ್ಕ ಸ್ಯಾಂಕ್ಷನ್ ಆಗಿದ್ದು ಏನ್ ಮಾಡ್ತಾರೆ? ಅವ್ರವ್ರ ಮನೆಗ್ ಒಯ್ತಾರ ರೊಕ್ಕ ಸ್ಯಾಂಕ್ಷನ್ ಆಗಿದ್ದು.